ಹಲೋ.
ಚಂದ್ರು.
ಬಾಸ್ ನಮಸ್ಕಾರ ಬಾಸ್, ಹೇಳಿ ಬಾಸ್.
ನಮಸ್ಕಾರ ಬಾಸ್, ಬಿಸಿ ಇದ್ದೀರಾ?
ಇಲ್ಲ ಹೇಳಿ ಬಾಸ್, ಏನಿಲ್ಲ ಹೇಳಿ ಬಾಸ್.
ಇಲ್ಲ ಏನು ನನಗೆ ಒಂದು ನಾಳೆಗೆ ಒಂದು ರೆಸಿಪಿ ಬೇಕು.
ಏನು ಬೇಕು ಬಾಸ್?
ಅಂದರೆ ಒಂದು ಇದು ಅಡುಗೆ ಮಾಡೋದು ಹೆಂಗೆ ಅಂತ ಹೇಳಬೇಕು.
ಗೊತ್ತಾಯ್ತು ಗೊತ್ತಾಯ್ತು ಹೇಳಿ ಬಾಸ್, ಏನು ಬೇಕು ಹೇಳಿ boss.
ನಾನು ಒಂದು ಹತ್ತು K G mutton
Okay boss.
Mutton ಹಾಂ ಸೌದೆ ಒಲೆಯಲ್ಲಿ ಮಾಡಬೇಕು.
Okay boss. Okay boss.
ಅದಕ್ಕೆ ಏನೇನು ಹಾಕಬೇಕು ಅನ್ನೋದು ಒಂದು ಬೇಕು ನನಗೆ. ಕೆಂಪು ಕಲರ್ ಮಸಾಲೆದು ಏನಾದರೂ ಒಂದು ಸಾರು ಮಾಡ್ಬೇಕು, ಮಟನ್ ಸಾರು.
Okay boss, okay okay okay.
ಹತ್ತು ಕೆ ಜಿಗೆ ಹೆಂಗೆ ಹೆಂಗೆ ಬೇಯಿಸ್ಕೊಳ್ಳೋದು,
ಓಕೆ
ಅದನ್ನು ಒಂದು ಇಂಗ್ರೀಡಿಯೆಂಟ್ ಒಂದು ಇದನ್ನು ಬರೆದು ಏನೇನು ಸಾಮಾನು ತರಿಸ್ಬೇಕು ಅದಕ್ಕೆ, ಹಾಂ ಅದನ್ನ ಹೆಂಗೆ ಹೆಂಗೆ ಗ್ರೈಂಡ್ ಮಾಡಿ ಎಷ್ಟೆಷ್ಟು ಹಾಕಬೇಕು.
okay okay boss. ಅಲ್ಲ, ನಾನು ಒಂದು ಕೆಲಸ ಮಾಡ್ತೀನಿ ಬಾಸ್, ಬೆಳಗ್ಗೆ ಒಂದು ವಿಡಿಯೋ ತೆಗೆದ್ಬಿಟ್ಟು ನಿಮ್ಗೆ ಹೆಂಗೆ ಹೆಂಗೆ ಹಾಕೋದು ಅಂತ ತೋರಿಸ್ಕೊಡ್ತೀನಿ ಬಾಸ್ ಅಂತ.
ಹಾಂ
ಅದನ್ನ ನಿಮ್ಗೆ ವಿಡಿಯೋ ಮಾಡಿ ಕಳಿಸ್ತೀನಿ, ನೀವು ಅದನ್ನ ಮಾಡ್ಕೊಂಡ್ರೆ.
ಹಾಂ ಆಯಿತು. ನನಗೇನಂದರೆ ಇದು ಕುಕ್ಕರ್ಲ್ಲ ಕುಕ್ಕರ್ಲಾದರೆ ಚೆನ್ನಾಗಿ ಗೊತ್ತಾಗ್ಬಿಡ್ತಿತ್ತು.
ಹಾಂ, ಕುಕ್ಕರಲ್ಲಿ ಮಾಡ್ಕೋಬೋದು ಬಿಡಿ ಬಾಸ್, ಹತ್ತು ಕೆ ಜಿನ ಅಲ್ಲ ಅಲ್ಲಿರೋದು ಹತ್ತು ಕೆ ಜಿ.
ಇದು ಕುಕ್ಕರಲ್ಲಿ ಮಾಡ್ತಿಲ್ಲ, ಇದು ಹತ್ತು ಕೆ ಜಿ ಬಂದು ನಾವು ಸೌದೆ ಒಲೆಯಲ್ಲಿ ಮಾಡ್ತಿರೋದು.
ಓಕೆ ಬಾಸ್, ನಾನು ಹೇಳ್ಕೊಡ್ತೀನಿ ಬಿಡಿ ಬಾಸ್.
ಓಕೆ.
ನಿಮಗೆ ಅದೇ ಒಂದು ತ್ರೀ ಕೆ ಜಿಸ್ ಮಟನ್ ನಾನು ಮಾಡಿ ನಿಮ್ಗೆ ಹೆಂಗೆ ಹೆಂಗೆ ಹಾಕೋದು ಅಂತ ತೋರಿಸ್ತೀನಿ.
ಹಾಂ ಹಾಂ
ಅದನ್ನೇ ನೀವು ಟೆನ್ ಕೆ ಜಿಸ್ಗೆ ಕಂಟಿನ್ಯೂ ಮಾಡ್ಕೋಬೋದು.
ಹೌದಾ? ಸರಿ.
ಹೌದು ಬಾಸ್, ಹೌದು. ನಾನು ಒಂದು ಕೆ ಜಿ ತೋರಿಸಿದ್ರೆ ನೀವು ಟೆನ್ ಕೆ ಜಿಸಿಗೆ ಮಾಡ್ಕೋಬೋದು, ಎಲ್ಲ ತೋರಿಸ್ತೀನಿ.
ಯಾವ್ದಾರು ಒಳ್ಳೆ ಸರಿ ಸರಿ.
ನಾನು ವಿಡಿಯೋ ಮಾಡಿ ನಿಮ್ಗೆ ಕಳಿಸ್ತೀನಿ ಬೆಳಗ್ಗೆನೆ.
ಹಾಂ, ರೆಡ್ ಕಲರ್ದು, ಒಳ್ಳೆ ರೆಡ್ ಕಲರ್ ಮಟನ್.